ಇವಾಗ ನೀವು ಸಂಗಮೇಶ್ವರ ರುದ್ರದೇವರನ್ನ ನೋಡ್ತಾ ಇದ್ದೀರಾ. ಇವಾಗ ಅವ್ರು ಯಾಕೆ ಇಲ್ಲಿ ಬಂದು ನೆಲೆಸಿದ್ದಾರೆ, ಅವ್ರ ಮಹಿಮೆ ಏನು ಅಂತ ಇಲ್ಲಿ ಪೂಜೆ ಮಾಡೋ ಅರ್ಚಕರನ್ನ ಕೇಳೋಣ. ಹಾಂ, ಹೇಳಿ ಅರ್ಚಕರೇ.
ಇದು 2000 ವರ್ಷದ ಹಿಂದಿನ ಇತಿಹಾಸವನ್ನು. ಆಮೇಲೆ ಮಹಾರಾಜರು ಇವರು ಏನಂತಾರಲ್ಲ, ಮೈಸೂರು ಮಹಾರಾಜರು ಅವರು ಇವರು ಭಾಳ ಮಂದಿ ಬಂದು ಹೋದದ್ದು ದೇವಸ್ಥಾನ ಇದು. ತಪಸ್ವಿಗಳು ಋಷಿಮುನಿಗಳು ಬಂದು ವಾಸವಾಗಿ ಇದ್ದು ಹೋದದ್ದು. ಮತ್ತೇನಿಲ್ಲ.
ಹಾಂ, ಇವಾಗ ನೀವು ನೋಡ್ತಿದ್ದೀರಲ್ಲ, ಈಗ ನಾವು ಹಿಂದಿನ ವಿಡಿಯೋದಲ್ಲಿ ಭೀಮಾ ನದಿ, ಕೃಷ್ಣ ನದಿ ಇಲ್ಲಿ ಸಂಗಮ ಆಗಿದ್ದು ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ.
ಹಾಂ.
ಇಲ್ಲಿ ಏನು ಅಂತಂದರೆ, ಒಂದ್ಸತಿ ಜಿತಾಮಿತ್ರ ತೀರ್ಥರು ಆ ನದಿ ದಾಟ್ಕೊಂಡು ಆ ಸಂಗಮಕ್ಕೋಸ್ಕರ ಬಂದು ಋಷಿಗಳ ವೇಷದಿಂದ ಇಲ್ಲಿಗೆ ಬಂದು ನೋಡ್ತಾ ನೋಡ್ತಾನೆ ಈ ಲಿಂಗ ಅಂತ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಒಳಗಡೆಗೆ ಅದೃಶ್ಯರಾದ್ರಂತೆ. ಅದರಿಂದ ಸಂಗಮ ಅಂದರೆ ಕೃಷ್ಣ ಭೀಮಾ ನದಿ ಎರಡು ಸೇರಿದ್ದಕ್ಕೆ ಸಂಗಮ. ಈಶ್ವರ ರುದ್ರದೇವರು ಇಲ್ಲಿ ಬಂದು ನೆಲೆಸಿದ್ದಾರೆ, ಅದರಿಂದ ಸಂಗಮೇಶ್ವರ ಅಂತ ಇಲ್ಲಿ ಪ್ರತೀತಿ ಇದೆ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಕೈ ಸೇರಿದ ತಕ್ಷಣ ಇಲ್ಲಿ ಬಂದು, ಮತ್ತೆ ಯಾವುದೇ ರೀತಿ ತೊಂದರೆ ಇದ್ರೂ ಕೂಡ, ಇಲ್ಲಿ ರೋಗ ರುಜಿನ ಏನೇ ಕಷ್ಟ ಕಾರ್ಪಣ್ಯ ಇದ್ರೂ ಕೂಡ ಮನೋನಿಯಾಮಕರಾದ ರುದ್ರದೇವರು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ. ಉಮಾವೈ ವಾಕ್ ಸಮೋದಿಷ್ಟ ಮನೋರುದ್ರ ಉದಾಹೃತಃ ತದೇ ತನ್ಮಿಥುನಂ ಜ್ಞಾತ್ವ ನಾ ದಾಂಪತ್ಯ ವಿಹೀಯತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನೋಡಿ, ಗಂಡ ಹೆಂಡತಿಗೆ ಸಮಸ್ಯೆ ಇರೋರು ಇಲ್ಲಿ ಜಿತಾಮಿತ್ರ ತೀರ್ಥ ಗೆಡ್ಡೆಗೆ ಬಂದು, ಆದರೆ ಆರಾಧನೆ ದಿವಸನೇ ಬರಬೇಕು. ಬಂದು ನಿಮ್ಮ ಕೈಲಾದಷ್ಟು ಸೇವೆ ಮಾಡಿಕೊಂಡು ಜಿತಾಮಿತ್ರರನ್ನ ನೀವು ಕೇಳ್ಕೊಳ್ಳಿ. ನೀವೇನು ಜಿತಾಮಿತ್ರ ತೀರ್ಥರು ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಮಾಡ್ತಾರಾ ಅಂತ ನಿಮಗೆ ಪ್ರಶ್ನೆ ಬರುತ್ತೆ. ಆದರೆ ಅವರು ರುದ್ರಾಂಶ ಸಂಭೂತರು, ಅಂದರೆ ಮನೋನಿಯಾಮಕರು. ಅದರಲ್ಲೂ ಸ್ಪೆಷಲ್ ಗಂಡ ಹೆಂಡತಿ ಸಮಸ್ಯೆಗೆ ಏನೇ ತೊಂದರೆ ಇದ್ರೂ ನಿವಾರಣೆ ಮಾಡೋರು ಇವರು, ಗೊತ್ತಾಯ್ತಾ? ನೀವು ಯಾವುದೇ ರೀತಿ ಅಪನಂಬಿಕೆ ಇಲ್ಲದೆ ಇಲ್ಲಿಗೆ ಬಂದು ಇಲ್ಲಿ ನದಿಲಿ ಸ್ನಾನ ಮಾಡಿ, ಜಿತಮಿತ್ರ ಗೆಡ್ಡೆಗೆ ಸೇವೆ ಮಾಡಿ, ಆರಾಧನೆ ಮುಗಿಸ್ಕೊಂಡು ಇಲ್ಲಿ ಬಂದು ಸಂಗಮೇಶ್ವರ ಎಲ್ಲನೂ ದರ್ಶನ ಮಾಡಿ. ನಿಮ್ಮ ನೋಡಿದ್ರ ಗಂಟೆ ಶಬ್ದ ಕೇಳಿಸ್ತು ಅಂದರೆ ಇದು ಸತ್ಯ ಅಂತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ. ಇಲ್ಲಿಗೆ ಬರ್ತೀರಾ ತಾನೇ? ಈ ವಿಡಿಯೋ ಕೈ ಸೇರಿದ ತಕ್ಷಣ ಪ್ರತಿಯೊಬ್ಬರೂ ಹೆಂಗೆ ಬರಬೇಕು ಏನು ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಎಲ್ಲರೂ ಬಂದು ನಿಮ್ಮ ಕಷ್ಟಗಳೆಲ್ಲ ಈಡೇರಿ, ನೀವು ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು. ನಿಮ್ಮ ಪರವಾಗಿನೂ ಕೂಡ ನಾನು ಈ ಸಂಗಮೇಶ್ವರ ದೇವರನ್ನ ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ನೋಡಿ, ಇವತ್ತು ನಾನು ಇಲ್ಲಿಗೆ ಬಂದಿರೋದು ಪಾರ್ವತಿ ಕಲ್ಯಾಣ ಅಂತೆ. ನೋಡಿ ಎಷ್ಟು ಚೆನ್ನಾಗಿ ನಾನು ರುದ್ರದೇವ್ರನ್ನ ಪಾರ್ವತಿನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ಬೇಡಿ ನಿಮ್ಮ ಮನೋ ಇಷ್ಟಾರ್ಥ ಎಲ್ಲ ನೆರವೇರಿಸ್ಕೊಡಿ. ಮತ್ತು ನಿನ್ನೆ ಎಲ್ಲನೂ ನೀವು ಗಂಗಾ ನದಿ ತಟದಲ್ಲಿ ಗೌರಿ ಪೂಜೆ ಎಲ್ಲ ನೋಡಿದ್ರಲ್ವಾ? ನೋಡಿ, ಆ ಗೌರಿ ಪೂಜೆ ದರ್ಶನದಿಂದನೇ ಇವತ್ತು ಈಶ್ವರ ಪಾರ್ವತಿ ನಿಮಗೆ ದರ್ಶನ ಕೊಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ ನಿಮ್ಮ ಪ್ರಾರ್ಥನೆನ ಕೇಳ್ಕೊಳ್ಳಿ ರುದ್ರದೇವರು ಪಾರ್ವತಿ ಮುಂದೆ. ಹರೇ ಶ್ರೀನಿವಾಸ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಒಂದೇ ಬಂಡೆ ಕಲ್ಲಲ್ಲಿ ಎರಡು ಮುಖ ಇರೋ ಪ್ರಾಣದೇವರು ನೀವೆಲ್ಲಾದರೂ ನೋಡಿದ್ದೀರಾ? ನೋಡಿ ಎಷ್ಟು ಚೆನ್ನಾಗೆ ಬಂಡೆ ಕಲ್ಲಲ್ಲಿ ಒಂದೇ ಶಿಲೆಯಲ್ಲಿ ಎರಡು ಕಡೆ ಇರೋ ಪ್ರಾಣದೇವರು. ಒಂದು ನೋಡಿ, ಈ ಕಡೆ ಒಂದಿರೋ ಪ್ರಾಣದೇವರು ಮತ್ತು ಇದೇ ಶಿಲೆಯಲ್ಲೇ ಈ ಕಡೆ ಪ್ರಾಣದೇವರು. ಎಲ್ಲರೂ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈ ಕಡೆನೂ ತೋರಿಸ್ತೀನಿ ನೋಡಿ, ಒಂದೇ ಶಿಲೆ, ಒಂದೇ ಶಿಲೆಯಲ್ಲಿ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರದಕ್ಷಿಣೆ ನಮಸ್ಕಾರ ಆಗ್ತಾಯಿದ್ದೀನಿ. ಹರೇ ಶ್ರೀನಿವಾಸ. ಶ್ರೀನಿವಾಸ. ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ಜಿತಾಮಿತ್ರ ತೀರ್ಥರ 3 ದಿನ ಆರಾಧನೆ ಹೇಗೆ ಮಾಡಿದ್ರು, ಅವರ ಅಲಂಕಾರ ಏನು, ಅವ್ರ ಮಹಿಮೆ ಏನು ಅಂತ ಎಲ್ಲ ನೋಡಿದ್ರಿ. ಈಗ ನಾವು ಯಾರ ಮನೆಗೆ ಬಂದಿದ್ದೀವಿ ಗೊತ್ತಾ? ಜಿತಾಮಿತ್ರ ತೀರ್ಥರು ಹುಟ್ಟಿದ ಮನೆಗೆ, ಅವರು ನಡೆದಾಡಿದ್ದು, ಅವರೇನೇನು ಅಲ್ಲಿ ಒಳಗಡೆ ದೇವ್ರ ಪೂಜೆ ಮಾಡಿದ್ದು ಅದೆಲ್ಲ ನೋಡೋಣ ಬನ್ನಿ. ಭಕ್ತಿಯಿಂದ ಬಲಗಾಲಿಟ್ಟು ಒಳಗಡೆ ಬನ್ನಿ. ನೋಡಿ, ಅವರ ಹೆಸರು ಹಾಕಿದ್ದಾರೆ, ಕಾಣಿಸಲ್ಲ ಅನಿಸುತ್ತೆ. ನೋಡಿ, ಶ್ರೀರಾಮಲೀಲಾ ನಿಲಯ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಬಾಗಿಲವಾಡ ನೋಡಿದ್ರ. ಹಿಂದಿನ ಕಾಲದ ನೋಡಿದ ತಕ್ಷಣ ಎಷ್ಟು ಭಕ್ತಿಯಿಂದ ಕೈ ಮುಗಿಬೇಕು ಅನಿಸುತ್ತೆ. ನೋಡೋಣ ಬನ್ನಿ, ಒಳಗಡೆ ಏನಿದೆ ಅದೆಲ್ಲನೇ ನೋಡೋಣ. ಹಾಗೆಯೇ ಭಕ್ತಿಯಿಂದ ಕೈ ಜೋಡಿಸ್ಕೊಂಡಿರಿ, ಸರಿನಾ? ಹರೇ ಶ್ರೀನಿವಾಸ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಹೇಳಿದ್ದೆ ಅಲ್ವಾ ನಿಮಗೆ ಜಿತಾಮಿತ್ರ ತೀರ್ಥರು ಇಲ್ಲಿ ಹುಟ್ಟಿದ್ದು ಅಂತ. ಈಗ ಸರಿಯಾದ ವಿವರ ಹೇಳ್ತೀನಿ. ಜಿತಾಮಿತ್ರ ತೀರ್ಥ ಗೆಡ್ಡೆಯಿಂದ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ 6 ಕಿಲೋಮೀಟ್ರು. ನೀವು ಜಿತಾಮಿತ್ರ ತೀರ್ಥ ಗೆಡ್ಡೆಗೆ ಬಂದು ಶಿವಪುರ, ಅಲ್ಲಿ ಜಿತಾಮಿತ್ರ ತೀರ್ಥರು ಅಲ್ಲಿ ಬಂದಿದ್ರಲ್ಲ ಮನೆ, ಅವ್ರು ಯಾವುದು ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಈಗ ವಿಷಯಕ್ಕೆ ಬರ್ತೀನಿ. ಈಗ ನಿಮಗೆ ಸಾಲಿಗ್ರಾಮ ತೋರಿಸ್ತಾ ಇದ್ದೀನಿ. ಮಡಿಯಿಂದ ಈ ವಿಡಿಯೋ ಎಲ್ಲರ ಮನೆಗೂ ಬರುತ್ತೆ, ಆದರೆ ಯಾವ್ಯಾವ ರೀತಿಲೆಲ್ಲ ನೋಡಬೇಡಿ ದಯವಿಟ್ಟು. ನಿಮಗೂ ಪಾಪ ಬರುತ್ತೆ, ನನಗೂ ಪಾಪ ಬರುತ್ತೆ. ಭಕ್ತಿಯಿಂದ ನೀವು ಮಡಮಡಿಯಾಗಿದ್ದರೆ ಭಕ್ತಿಯಿಂದ ಸಾಲಿಗ್ರಾಮ ತೋರ್ಸೋಕ್ಕಾಗಲ್ಲ. ಒಳಗಡೆ ಭಗವಂತ ಕೂತಿದ್ದಾನೆ ಅಂತ ನೀವು ಅನುಸಂಧಾನ ಮಾಡಿಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡಿ. ಏನಿದು ನಾ ದೇವ್ರ ಮನೆ ತೋರಿಸ್ತಾ ಇದ್ದೀನಿ ಅಂತ ನೀವು ಅನ್ಕೊಂಡಿದ್ದೀರಾ? ಇಲ್ಲಿ ಇದು ಈ ಊರ ಹೆಸರು ಶಿವಪುರ ಅಂತ. ಇಲ್ಲಿ ಸುಮಾರು ಮಂದಿ ಮನೆಗಳಿದೆ. ಎಲ್ಲ ಮನೆಗಳನ್ನು ಬಿಟ್ಟು ಈ ಮನೆ ಜಿತಾಮಿತ್ರ ತೀರ್ಥರು ಆರಿಸ್ಕೊಂಡಿದ್ದಾರೆ. ಯಾಕೆ ಗೊತ್ತಾ? ಇಲ್ಲಿ ಸಾಕ್ಷಾತ್ ಭಗವಂತ ಇದ್ದಾನೆ, ಅದಕ್ಕೋಸ್ಕರ ಈ ಮನೆ ಆರಿಸ್ಕೊಂಡಿದ್ದಾರೆ. ಇವಾಗ ನಾನು ಜಾಗ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಮಂಟಪ ಇದೆ. ಈ ಮಂಟಪದ ರೈಟ್ ಸೈಡು ಇಲ್ಲಿ ಜಿತಾಮಿತ್ರ ತೀರ್ಥರ ಮಹಿಮೆ ನಿಮಗೆ ಗೊತ್ತಿದೆ ಅಲ್ವಾ? ಏನು ಅವ್ರ ಗುರುಗಳು ವಿಬೋಧೇಂದ್ರ ತೀರ್ಥರು ಹೇಳಿದ್ರು, ನೀ ದೇವರಿಗೆ ನೈವೇದ್ಯ ಮಾಡಬೇಕು ಅಂತ ಹೇಳಿದ್ರು ಅಂತ ನಿಮಗೆಲ್ಲ ಗೊತ್ತಿದೆ. ಪಾಪ ಪುಟ್ಟ ಹುಡುಗಂಗೆ ನೈವೇದ್ಯ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅಡುಗೆ ಮಾಡಿದ್ರು, ಮಡಮಡಿಯಾಗಿ ರುಚಿ ರುಚಿಯಾಗಿ ಶುಚಿಯಾಗಿ ಅಡುಗೆ ಮಾಡಿ ಭಕ್ತಿಯಿಂದ ಸಾಲಿಗ್ರಾಮನೇ ತಗೊಂಡು ಬಾಯಿ ಆ ಅಂತ ಮಾಡಿಸಿ ದೇವ್ರಿಗೆ ಊಟ ಮಾಡಿಸಿದ್ರು ಅಂತ ನಿಮಗೆಲ್ಲ ಕತೆ ಗೊತ್ತಿದೆ. ಇಲ್ಲಿ ರೈಟ್ ಸೈಡಲ್ಲಿ ಕೂತ್ಕೊಂಡು ನೋಡಿ, ಆ ಡಬ್ಬಿಲಿರೋ ಸಾಲಿಗ್ರಾಮ ತಗೊಂಡು ಭಕ್ತಿಯಿಂದ ಸ್ತೋತ್ರ ಮಾಡಿ ಜಿತಾಮಿತ್ರ ತೀರ್ಥರು ಆಗಕ್ಕಿಂತ ಮುಂಚೆ ಅವರ ಪೂರ್ವಾಶ್ರಮದಲ್ಲಿ ಸಾಲಿಗ್ರಾಮಕ್ಕೆ ಊಟ ಮಾಡಿಸ್ತಾ ಇದ್ರಂತೆ. ಇಲ್ಲಿ ಎಷ್ಟು ದಿನ ಇದ್ರೂ ಊಟ ಮಾಡಿಸ್ತಾ ಇದ್ರು. ಹಾಗೆ ಒಂದು ದಿನ ಅವ್ರ ಗುರುಗಳು ವಾಪಸ್ ಬಂದು, ಏನೋ ದೇವ್ರಿಗೆ ನೈವೇದ್ಯ ಮಾಡಿಸಿದ್ಯಾ ಅಂತ ಗುರುಗಳು ಕೇಳಿದ್ರಂತೆ. ಯಾರೋ ಗುರುಗಳು? ವಿಬುಧೇಂದ್ರ ತೀರ್ಥರು. ಆಗ ಹ್ಞೂ ಮಾಡಿಸ್ದೆ ಗುರುಗಳೇ ಅಂತ. ಸುಳ್ಳು ಹೇಳ್ತೇನೋ, ದೇವರೆಲ್ಲಾದ್ರೂ ಊಟ ಮಾಡುತ್ತೇನೋ ಅಂದ್ರಂತೆ. ಹೌದು ಸ್ವಾಮಿ ನಾನು ಮಾಡಿಸ್ದೆ ಅಂದ ತಕ್ಷಣ, ತೋರಿಸು ನನಗೆ ಅಂದ ತಕ್ಷಣ ಆವಾಗ ಪುಟ್ಟ ಬಾಲಕ ನೋಡಿ ಇದೇ ರೈಟ್ ಸೈಡ್ ಮೇಲೆ ಕೂತ್ಕೊಂಡು ದೇವ್ರನ್ನ ಕರೆದ್ರಂತೆ. ಊಟ ಮಾಡು ಬಾಪ ಅಂದರೆ ಆ ಭಗವಂತ ಎಷ್ಟು ಆಟ ಆಡಿಸ್ತಾನೆ ಗೊತ್ತಾ, ನಮ್ಮನ್ನಲ್ದೆ ಇನ್ನು ಯಾರನ್ನ ಆಟ ಆಡಿಸೋಕ್ಕೆ ಸಾಧ್ಯ, ಇಲ್ಲ ಏನು ಮಾಡೋದು ಬರಲಿಲ್ವಂತೆ. ಆಗ ಪುಟ್ಟ ಬಾಲಕ, ನಾನು ಸತ್ತೋಗ್ತೀನಿ, ನಾನು ನೀನು ಬರಲಿಲ್ಲ ಅಂತಂದರೆ ಎಂಥ ಮುಗ್ಧರು ನೋಡಿ, ಆ ಮುಗ್ಧರೇ ಹಾಗೆ ಅವರಲ್ಲಿ ಹೆಚ್ಚು ಭಕ್ತಿ ಇರುತ್ತೆ. ಆವಾಗ ಭಗವಂತ ತಾನಾಗಿ ಪ್ರತ್ಯಕ್ಷ ಆಗಿ ಅವ್ರ ಕೈಯಿಂದ ಊಟ ಮಾಡಿಸಿದ್ದ ಜಾಗ ಇದು. ಎಲ್ಲರೂ ಭಕ್ತಿಯಿಂದ ನಿಮ್ಮ ಏನೇನು ಆಸೆ ಇದೆ ಎಲ್ಲನೂ ಕೂಡ ಕೇಳ್ಕೊಳ್ಳಿ. ನೋಡಿ, ಯಾವ ಜನ್ಮದ ಪುಣ್ಯನ, ನಾನಂತೂ ತುಂಬ ತುಂಬ ಜನ್ಮದ ಪುಣ್ಯ ಮಾಡಿದ್ದೀನಿ. ಹಾಗೆ ಏನೋ ಕೃಷ್ಣನ ದಯೆಯಿಂದ ನಿಮ್ಮನ್ನು ನಾನು ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ಜಾಗನ ನೀವು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಭಕ್ತಿಯಿಂದ ಜಿತಾಮಿತ್ರ ತೀರ್ಥರು ಕೂತಿದ್ದ ಜಾಗ ಎಲ್ಲರೂ ದರ್ಶನ ಮಾಡಿ ಭಗವಂತನ ಸ್ಮರಣೆ ಮಾಡಿಕೊಂಡು ನೋಡಿ ಆ ಸಾಲಿಗ್ರಾಮ ದರ್ಶನ ಮಾಡಿ ಇಲ್ಲಿ ಜಿತಾಮಿತ್ರ ಗೆಡ್ಡೆಗೆ ಬರಬೇಕು. ಆರಾಧನೆ 3 ದಿನದಲ್ಲಿ ನೀವು ಭಾಗವಹಿಸಬೇಕು. ಮತ್ತು ಶಿವಪುರಕ್ಕೆ ಬಂದು ಈ ಜಾಗ ಮಾತ್ರ ಮಿಸ್ ಮಾಡಬಾರ್ದು. ಎಲ್ಲರೂ ನೋಡ್ತಿರತ್ತಾನೆ. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಜಿತಾಮಿತ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ.
ಆಮೇಲೆ ಇಂದಿರಾರಮಣ ಗೋವಿಂದ ಗೋವಿಂದ. ಯಾಕೆಂದರೆ ನಮ್ಮ ಭಗವಂತ ಅಲ್ವಾ ಬಂದಿದ್ದು, ಅದಕ್ಕೋಸ್ಕರ ಅವನಿಗೂ ಗೋವಿಂದ ಅಂಥೇಳಿ, ಮತ್ತು ನಮ್ಮ ಹಿಂದಿನ ಕಥಾನಾಯಕರು ಜಿತಾಮಿತ್ರ ತೀರ್ಥರಿಗೂ ಗೋವಿಂದ ಅಂಥೇಳಿ ಖಂಡಿತವಾಗ್ಲೂ ಬರಬೇಕು. ಹರೇ ಶ್ರೀನಿವಾಸ. ನೀವು ನೋಡ್ತಿರೋ ಫೋಟೋನ ಜಿತಾಮಿತ್ರ ತೀರ್ಥ ಗೆಡ್ಡೆಲಿ ಅವ್ರ ವೃಕ್ಷದ ಕೆಳಗಡೆಗೆ ಇರೋದು ಫೋಟೋನ. ಈಗ ಈ ಮನೆ ನಾನು ಒಂದ್ಸತಿ ತೋರಿಸ್ತೀನಿ. ಇದು 500 ವರ್ಷದ ಅಮ್ಮ, ಎಷ್ಟು ಇದು? 532 ವರ್ಷ. ನೀವು ಕೇಳಿದ್ದೀರಾ ಮನೆ ಇದೆ ಅಂತ ನಿಮ್ಗೆ ಏನಾರ ಗೊತ್ತಾಗತ್ತಾ? ನೋಡಿ ಎಷ್ಟು ಪುರಾತನದ್ದು ಮನೆ. ಈ ಬಾಗಿಲದ ವಿಶೇಷ ಹೇಳ್ತೀನಿ ನೋಡಿ. ಎಲ್ಲರನ್ನೂ ಬಾಗಿಲು ಹೆಂಗೆ ಬೇಕೋ ಹಂಗೆ ಮಾಡಿರ್ತಾರೆ. ಆದರೆ ಹಿಂದಿನ ಕಾಲದ ಪುರಾತನದ ಬಾಗಿಲು ತಲೆ ಬಗ್ಗಿ ಒಳಗಡೆ ಬನ್ನಿ ಅಂತ. ಇದರಿಂದ ಅರ್ಥ ಏನು? ದೊಡ್ಡವ್ರಿಗೆ ತಲೆ ಬಾಗಿಸ್ಬೇಕು, ಮತ್ತು ಭಗವಂತನಿಗೆ ಯಾವಾಗಲೂ ಸದಾ ತಲೆ ಬಾಗಿಸ್ಬೇಕು ಅಂತ. ತಲೆ ಎತ್ತಿ ನಡಿಬಾರ್ದು. ನೀವು ಎಷ್ಟೇ ವಿದ್ಯೆ ಇರಲಿ, ಶ್ರೀಮಂತಿಕೆ ಇರಲಿ, ಆದರೆ ನಾವು ವಿನಯ ವಿಧೇಯತೆ ಇಟ್ಕೊಂಡು ದೊಡ್ಡವ್ರಿಗೆ, ದೇವರಿಗೆ, ಗುರುಗಳಿಗೆ, ಬ್ರಾಹ್ಮಣರಿಗೆ, ಪಂಡಿತರಿಗೆ ಮತ್ತು ಭಕ್ತಿ ಇರೋರಿಗೆ ತಲೆ ಬಾಗಿಸ್ಬೇಕು ಅಂತ ಈ ಬಾಗಿಲು ವಿಚಾರ. ನೋಡಿ, ನೀವು ಕೂಡ ತಲೆ ಬಗ್ಗಿಸ್ಕೊಂಡು ಬರಬೇಕು, ಸರಿನಾ? ಹರೇ ಶ್ರೀನಿವಾಸ. ಇವಾಗ ನೀವು ನೋಡ್ತಿರೋರು, ನೀವು ಏನು ಅನ್ಕೊಳ್ದೇ ಇದ್ರೆ ಭಕ್ತಿಯಿಂದ ಒಂದು ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿಬಿಡಿ. ಯಾಕೆ ಗೊತ್ತಾ? ಜಿತಾಮಿತ್ರ ತೀರ್ಥರ ಹೆಸರೇ ಎಷ್ಟೋ ಮಂದಿ ಕೇಳಿರಲ್ಲ. ಆ ಜಿತಾಮಿತ್ರ ತೀರ್ಥರ ವಂಶದಲ್ಲಿ ಮೊದಲನೆಯ ಸೊಸೆ ಅಂದರೆ ಎಷ್ಟು ಹೆಮ್ಮೆ ಆಗತ್ತಲ್ವಾ? ನಾವು ಎಷ್ಟು ಪುಣ್ಯ ಮಾಡಿದ್ದೀವಲ್ಲ. ಆ ಅಕ್ಕ, ನಿಮ್ಮ ಹೆಸರೇನು?
ಎಷ್ಟನೇ ತಲೆಮಾರು?
ನಂದಾದೇವಿ ಅಂತ. ಏನು ಚೆನ್ನಾಗಿದೆ.
ಎಷ್ಟನೇ ತಲೆಮಾರು ನೀವು? ಇಷ್ಟು ತಲೆಮಾರು ಐತಿ, ಇಷ್ಟು ಜನ.
ನೋಡಿದ್ರ ಪಾಪ.
ಇಷ್ಟು ಮಂದಿ ತಲೆಮಾರು ಆ ನಂತರ ಬಂದಿರ್ತದೆ.
ನೋಡಿ, ಈ ಮನೆನೇ ನೋಡ್ಬಿಡಿ ಒಂದ್ಸತಿ. 532 ವರ್ಷದ ಮನೆ ಅಷ್ಟೇ. ಬರಬೇಕು. ನಾನು ವಿಡಿಯೋ ಕೈ ಸೇರಿದ ತಕ್ಷಣ ಎಲ್ಲರೂ ಬರಬೇಕು, ಸರಿನಾ? ಎಲ್ಲರಿಗೂ ಅಕ್ಕಂಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನೋಡಿದ್ರ ಎಂತಹ ದೊಡ್ಡ ಮನ್ಸಲ್ವಾ? ಆಗಲಿ, ಹಾಂ, ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. ಎಲ್ಲರೂ ಇಲ್ಲಿಗೆ ಒಂದ್ಸತಿ ಬಂದು ಭೇಟಿ ನೀಡಿ. ಹರೇ ಶ್ರೀನಿವಾಸ. ಶ್ರೀ ಜಿತಾಮಿತ್ರ ತೀರ್ಥರ ನಾಲ್ಕನೆಯ ದಿನ ನಿಮ್ಗೆಲ್ರಿಗೂ ದರ್ಶನ ಮಾಡಿಸ್ತಾ ಇದ್ದೀನಿ. ಜಿತಾಮಿತ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ನೀವು 3 ದಿನ ಆರಾಧನೆಯಲ್ಲಿ ಬೇರೆ ರೀತಿ ಅಲಂಕಾರ ಇತ್ತು. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಅಲಂಕಾರ ನೋಡ್ತಾ ಇದ್ರೆ ನಾವು ಹಾಗೆಯೇ ನೋಡ್ತಾ ಇರೋಣ, ಭಕ್ತಿಯಿಂದ ಅವ್ರ ಸ್ಮರಣೆ ಮಾಡೋಣ ಅನ್ಸುತ್ತೆ. ಎಲ್ಲರೂ ಭಕ್ತಿಯಿಂದ ರುದ್ರಾಂಶ ಸಂಭೂತರಾದ ಜಿತಾಮಿತ್ರ ತೀರ್ಥರನ್ನ ಯಾವಾಗಲೂ ಧ್ಯಾನ ಮಾಡಬೇಕು. ಎಲ್ಲ ಕಷ್ಟಗಳಿಗೂ ಕೂಡ ಅವರು ನಿವಾರಣೆ ಮಾಡ್ತಾರೆ, ಎಲ್ಲ ಕಷ್ಟಗಳಿಗೂ ಕೂಡ ಅವರು ಪರಿಹಾರ ನೀಡ್ತಾರೆ ಅಂತ ಹೇಳಿ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಜಿತಾಮಿತ್ರ ತೀರ್ಥ ಶ್ರೀ ಪಾದಂಗಳವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಜಿತಾಮಿತ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಜಿತಾಮಿತ್ರ ತೀರ್ಥರದ ಮಂಗಳಾರತಿ ಇದೆ, ಎಲ್ಲರೂ ತಗೊಳ್ಳಿ, ಭಯಭಕ್ತಿಯಿಂದ ತಗೊಳ್ಳಿ. ನಿಮ್ಮ ಪರವಾಗಿ ನಾನು ತಗೋತಾ ಇದ್ದೀನಿ. ಕೌತುಕ ಶೃಣುದೇವಿ ಬ್ರಹ್ಮಹತ್ಯಾದಿ ಪಾತಕ ನಾಶನಂ. ಹರೇ ಶ್ರೀನಿವಾಸ. ಇನ್ನೊಂದ್ಸತಿ ದರ್ಶನ ಮಾಡಿಸ್ತೀನಿ, ನೋಡ್ಬಿಡಿ. ನಾಲ್ಕನೇ ದಿನ ಆರಾಧನೆ, ಎಲ್ಲರೂ ಭಕ್ತಿಯಿಂದ ದರ್ಶನ ಮಾಡಿ. ಹರೇ ಶ್ರೀನಿವಾಸ.
ಓಡಿ ಓಡಿ ಬಾ, ಅಂಗದಲಾಡುವ ಕೂತೆ ಬಾ, ಓಡಿ ಓಡಿ ಬಾ, ಅಂಗದಲಾಡುವ ಕೂತೆ ಬಾ, ಅಂಗದಲಾಡುವ ಕೂತೆ ಬಾ. ನಂದನ ಸುತನೇ ಬಾ, ನಂದನ ಸುತನೇ ಬಾ, ಮನವಾನಂದವ ಬಿಡಿಸುತ್ತ ಬಾ, ನಂದನ ಸುತನೇ ಬಾ, ಮನವಾನಂದವ ಬಿಡಿಸುವ ಬಾ. ನಿಂದಿರಲಾರನು ನಿನ್ನನ್ನು ತೊರೆದು, ನಿಂದಿರಲಾರನು ನಿನ್ನನ್ನು ತೊರೆದು, ಇಂದಿರೇಶನ ಬಾ. ನಿಂದಿರಲಾರನು ನಿನ್ನನ್ನು ತೊರೆದು, ಇಂದಿರೇಶನ ಬಾ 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 ಬಾ. ಓಡಿ ಓಡಿ ಬಾ, ಅಂಗದಲಾಡುವ ಕೂತೆ ಬಾ, ಓಡಿ ಓಡಿ ಬಾ, ಅಂಗದಲಾಡುವ ಕೂತೆ ಬಾ, ಓಡಿ ಓಡಿ ಬಾ, ಅಂಗದಲಾಡುವ ಕೂತೆ ಬಾ, ಹಂಸಗಳಾಡುವ ಕೂತೆ ಬಾ, ಹಂಸಗಳಾಡುವ ಕೂತೆ ಬಾ.
ಗಂಡ ಉದ್ದಂಡ ನರಸಿಂಹನ ಕಂಡೇನ ನರಸಿಂಹನ ಕಂಡೇನ ನರಸಿಂಹನ ಕಂಡೇನ ತಂಡ ತಂಡದ ಹಿಂಡು ದೈವ ಪ್ರಚಂಡಾರಿಪು ಗಂಡ ಉದ್ದಂಡ ನರಸಿಂಹನ ಕಂಡೇನ ನರಸಿಂಹನ ಕಂಡೇನ ನರಸಿಂಹನ ನರಸಿಂಹನ.
ನೋಡಿ ಹರೇ ಶ್ರೀನಿವಾಸ, ಇದು ಮೂಲ ರೂಪ ಜಿತಾಮಿತ್ರ ತೀರ್ಥರದ್ದು. ಇಷ್ಟು ದಿನ ನೀವು ವಿಡಿಯೋದಲ್ಲಿ ನೋಡಿದ್ದು, ಅವರು ಅಲಂಕಾರ ಮಾಡಿದ್ದು. ಈ ಥರ ಮೂಲ ರೂಪ ನೋಡಿ ಹೇಗಿರುತ್ತೆ. ಖಂಡಿತವಾಗ್ಲೂ ಇಲ್ಲಿಗೆ ಬಂದು ನೀವು ದರ್ಶನ ಮಾಡಿ.
ಭಾಳ ಕಷ್ಟ.
ಹರೇ ಶ್ರೀನಿವಾಸ.